ಚಿಕ್ಕಬಳ್ಳಾಪುರ ನಗರದ ಅಂಬೇಡ್ಕರ್ ಭವನದಲ್ಲಿ ಕಾರ್ಮಿಕ ಇಲಾಖೆ, ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ಹಾಗೂ ವಿವಿಧ ಇಲಾಖೆಗಳು ಮತ್ತು ಸಂಘ ಸಂಸ್ಥೆಗಳ ಸಹಯೋಗದೊಂದಿಗೆ ಉದ್ಯೋಗದಾತರಿಗೆ, ಹೊರಗುತ್ತಿಗೆದಾರರಿಗೆ, ಸಂಘಟಿತ ಮತ್ತು ಅಸಂಘಟಿತ ಕಾರ್ಮಿಕರ ಸಂಘಟನೆಗಳು, ಪದಾಧಿಕಾರಿಗಳಿಗೆ ಹಾಗೂ ಕಾರ್ಮಿಕರಿಗೆ ಕಾರ್ಮಿಕರ ಇಲಾಖೆಯು ಅನುಷ್ಠಾನಗೊಳಿಸುತ್ತಿರುವ ಕಾನೂನು ಯೋಜನೆಗಳ ಕುರಿತು ಜಿಲ್ಲಾ ಮಟ್ಟದ ಕಾರ್ಯಾಗಾರ ಕಾರ್ಯಕ್ರಮದ ಗೌರವಾನ್ವಿತ ಹಿರಿಯ ಸಿವಿಲ್ ನ್ಯಾಯಾಧೀಶರು ಹಾಗೂ ಸದಸ್ಯ ಕಾರ್ಯದರ್ಶಿಗಳು, ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರಿಗಳಾದ ಶ್ರೀಮತಿ ಶಿಲ್ಪಾ ಬಿರವರು ದೀಪ ಬೆಳಗಿಸುವ ಮೂಲಕ ಉದ್ಘಾಟನೆ ಮಾಡಿದರು ಮತ್ತು ಕಾನೂನಿನ ಬಗ್ಗೆ ಅರಿವು ಮೂಡಿಸಿದರು. ಇನ್ನು ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಮಾನ್ಯ ಸಹಾಯಕ ಕಾರ್ಮಿಕರ ಆಯುಕ್ತರು, ಬೆಂಗಳೂರು ಶ್ರೀ ಎ.ಸಿ. ತಮ್ಮಣ್ಣರವರು ಮತ್ತು ಕಾರ್ಖಾನೆಗಳ ಉಪನಿರ್ದೇಶಕರು, ಕಾರ್ಖಾನೆಗಳು, ಬಾಯ್ಲರ್ಗಳು, ಕೈಗಾರಿಕಾ ಸುರಕ್ಷತೆ ಮತ್ತು ಸ್ವಾಸ್ಥ್ಯ ಇಲಾಖೆಯ ಎಂ.ಎ. ಸೋಮಶೇಖರ್ ಅವರು, ಚಿಕ್ಕಬಳ್ಳಾಪುರ ಶಾಖಾ ವ್ಯವಸ್ಥಾಪಕರು, ಕಾರ್ಮಿಕರ ರಾಜ್ಯ ವಿಮಾ ಯೋಜನೆ ವೈದ್ಯಕೀಯ ಸೇವೆ ಶ್ರೀಮತಿ ಉಷಾ, ಚಿಕ್ಕಬಳ್ಳಾಪುರ ಪರಿವರ್ತನಾ ಅಧಿಕಾರಿ, ಕಾರ್ಮಿಕರ ಭವಿಷ್ಯ ನಿಧಿ ಸಂಘಟನೆ ಯಲಹಂಕ ಪ್ರಾದೇಶಿಕ ಶ್ರೀ ಬಸವಪ್ರಭು, ಜಿಲ್ಲಾ ಕೌಶಲ್ಯ ಅಭಿವೃದ್ಧಿ ಅಧಿಕಾರಿಗಳು ಶ್ರೀ ಪ್ರಸಾದ್ ಎಂ, ಚಿಕ್ಕಬಳ್ಳಾಪುರ ಶ್ರೀಮತಿ ಶಬಾನಾ ಅಜ್ಮಿ, ಕಾರ್ಮಿಕ ಅಧಿಕಾರಿಗಳು, ಚಿಕ್ಕಬಳ್ಳಾಪುರ ಉಪವಿಭಾಗ, ಚಿಕ್ಕಬಳ್ಳಾಪುರ.
ಸುಪ್ರೀಂ ಕೋರ್ಟ್ ಮೆಟ್ಲು 15-20 ವರ್ಷ. ಯಾರು ಕೂಡ ಈಗ ಜಮೀನಿಗೆ, ಫಾರ್ ಎಕ್ಸಾಂಪಲ್, ಅಣ್ಣ ತಮ್ಮಂದಿರು ಜಮೀನು ಭಾಗಕ್ಕಾಗಿ ಕೇಸ್ ಹಾಕೊಂಡಿದ್ರು. ಕಡೆಗೂ ಅವ್ರಿಗೆ ಸಿಗದೇ ಇಲ್ಲ. ಅವ್ರ ಮೊಮ್ಮಕ್ಕಳ ಕಾಲಕ್ಕೆನೇ ರಿಸಲ್ಟ್ ಬರೋದು. ಯಾಕೆ ಇಷ್ಟು ವಿಳಂಬ ಆಗ್ತಾ ಇದೆ? ದಯಮಾಡಿ ಯಾರಾದ್ರೂ ವಿಭಾಗಕ್ಕಾಗಿ, ತಮ್ಮಲ್ಲೇ ಇರ್ಬೋದು, ತಮ್ಮ ಊರಿನಲ್ಲೇ ಇರ್ಬೋದು, ವಿಭಾಗಕ್ಕಾಗಿ ಅಥವಾ ಸಣ್ಣ ಪುಟ್ಟ ಜಗಳಕ್ಕಾಗಿ ಕೇಸ್ ಹಾಕಿದ್ರೆ ನಮ್ಮ ಇದೇ ರಾಷ್ಟ್ರೀಯ ಲೋಕ ಅದಾಲತ್ ಅಂತ ಡಿಸೆಂಬರ್ 14ನೇ ತಾರೀಕು ರಾಷ್ಟ್ರೀಯ ಲೋಕ ಅದಾಲತ್ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದೀವಿ. ಅಲ್ಲಿ ಖಂಡಿತ ಬರ್ಬೋದು. ಇಬ್ಬರನ್ನು ಕೂರಿಸಿ ನ್ಯಾಯಾಧೀಶರು ಮಾತಾಡಿ ಒಮ್ಮತದಿಂದ ರಾಜಿ ಮಾಡಿಸ್ತಾರೆ. ಇದು ಎರಡನೇ ಉಪಯೋಗ ನಮ್ಮ ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರದ ವತಿಯಿಂದ. ಮತ್ತೆ ನಿಮಗೆ ಏನೇ ಸಲಹೆ ಬೇಕಂದ್ರೂ ವಕೀಲರ ಹತ್ರ ಹೋಗಿ ನಾವು ಇಷ್ಟು ಫೀಸ್ ಕೊಟ್ಟು ನಾವು ಅವ್ರ ಹತ್ರ ಸಲಹೆ ತಗೋತೀವಿ ಅನ್ನೋದಿಲ್ಲ. ನಮ್ಮ ಫ್ರಂಟ್ ಆಫೀಸ್ನಲ್ಲಿ, ನಮ್ಮ ನ್ಯಾಯಾಲಯದಲ್ಲಿ ಇಬ್ಬರು ವಕೀಲರು ಇರ್ತಾರೆ, ಉಚಿತವಾಗಿ ಸಲಹೆ ಕೊಡ್ತಾರೆ ನಿಮ್ಗೆ. ನಿಮಗೆ ಯಾವುದೇ ಪ್ರಾಬ್ಲಮ್ ಇರಲಿ, ಇಂಥ ಕೇಸ್ ಹಾಕ್ಬೇಕು ನಾನು, ಇದ್ರ ಬಗ್ಗೆ ನಿಮಗೆ ಮಾಹಿತಿ ಕೊಡಿ ಅಂದ್ರೆ ಯಾವ
ಮತ್ತು ಕಾರ್ಮಿಕರ ಸುರಕ್ಷತೆ, ಇದ್ರ ಬಗ್ಗೆ ಸುಮಾರು ಒಂದಿನ ಮಾತಾಡ್ಬೋದು ಸ್ನೇಹಿತರೆ. ನಮ್ಮ ಕಾರ್ಖಾನೆಗಳ ಕಾಯ್ದೆ ಹೇಗಿದೆ ಅಂದ್ರೆ, ಒಂದು ಬೈಬಲ್, ಸುಮಾರು 500ರಿಂದ 600 ಪುಟಗಳಿದೆ, 120 ಸೆಕ್ಷನ್ಗಳಿದೆ. ಅದೇ ರೀತಿ ನಮ್ಮ ಕರ್ನಾಟಕ ರಾಜ್ಯಕ್ಕೆ ಸಂಬಂಧಪಟ್ಟಂಗೆ ನಿಯಮಾವಳಿಗಳಿದೆ.
ಏನಪ್ಪ ಹೇಳುತ್ತೆ ಇದು? ಕಾರ್ಖಾನೆಗಳಲ್ಲಿ ಕೆಲಸ ಮಾಡುವ ಕಾರ್ಮಿಕರ ಸುರಕ್ಷತೆ, ಆರೋಗ್ಯ, ಕಲ್ಯಾಣ.
ಕೆಲವು ಇಮ್ಯುನಿಟಿಯನ್ನ ಕೊಡ್ತದೆ. ಅಂದ್ರೆ ಈಗ ಇಂಡಸ್ಟ್ರಿ ಡಿಸ್ಪ್ಯೂಟ್ ಆಕ್ಟ್ ಹೇಳಬೇಕಾದ್ರೆ ಹೇಳಿದೆ, ಕೆಲವು ಆಡಳಿತ ವರ್ಗದವರು ಇವರು ಎಲ್ಲ ಯೂನಿಯನ್ ಮಾಡ್ಕೊಂಡು ಬಂದಿದ್ದಾರೆ, ಅದು ಬೇಕು ಇದು ಬೇಕು ಅಂತ ಕೇಳ್ತಾರೆ, ಇವನ್ನ ಸಸ್ಪೆಂಡ್ ಮಾಡ್ಬಿಡೋಣ, ಇವನ್ನ ಡಿಸ್ಮಿಸ್ ಮಾಡ್ಬಿಡೋಣ ಅಂತ ಕೆಲವರು ಈ ರೀತಿ ಆಕ್ಷನ್ ತಗೊಳಕ್ಕೂ ಇರ್ತದೆ. ಆದ್ರೆ ಇಲ್ಲಿ ಯೂನಿಯನ್ ಆಫೀಸ್ ಬೇರರ್ಸ್ಗೆ ಒಂದು.
ನಾನು ಕೇಳಿದ ಮಟ್ಟಿಗೆ ಇಲ್ಲಿ ಬಾಗೇಪಲ್ಲಿ ಪ್ರದೇಶದಲ್ಲಿ ಜಾಸ್ತಿ ಮಕ್ಕಳ ಮೇಲೆ ಲೈಂಗಿಕ ದೌರ್ಜನ್ಯಗಳಂತ ಪ್ರಕರಣಗಳು ಜಾಸ್ತಿ ಆಗಿದೆ. ತಮ್ಮ ಒಂದು ಗ್ರಾಮದಲ್ಲಿರ್ಬೋದು, ಊರು ಪ್ರದೇಶದಲ್ಲಿ ಯಾರಾದ್ರೂ ಈ ತರ ಲೈಂಗಿಕ ದೌರ್ಜನ್ಯಕ್ಕೆ ಒಳಗಾಗಿದ್ರೆ ಖಂಡಿತ ಅವ್ರ ಮಾನ ಮರ್ಯಾದೆಗೆ ಅಂಜಿ ಏನಾದ್ರೂ ಮಾಹಿತಿ ಕೊಡದೇ ಇದ್ದಂಥ ಸಂದರ್ಭದಲ್ಲಿ ತಮಗೆ ಗೊತ್ತಾದ್ರೆ ದಯಮಾಡಿ ನಮ್ಮ ಪ್ರಾಧಿಕಾರಕ್ಕೆ ಅಥವಾ ಸಂಬಂಧಪಟ್ಟ ಇಲಾಖೆಗೆ, ಪೊಲೀಸರಿಗೆ ದಯಮಾಡಿ ಮಾಹಿತಿ ಕೊಡಿ. ಮಾಹಿತಿ ಕೊಟ್ಟವರ ಬಗ್ಗೆ ನಾವು ಯಾವುದೇ ರೀತಿಯಲ್ಲಿ ಗೌಪ್ಯವಾಗಿಡ್ತೀವಿ. ಅವರ ಮಾಹಿತಿಯನ್ನ ಯಾವುದೇ ಕಾರಣಕ್ಕೂ ಎಲ್ಲೂ ಕೂಡ ಹೇಳೋದಿಲ್ಲ. ಹಾಗಾಗಿ ಇಂಥ ಪ್ರಕರಣಗಳು ಕಂಡು ಬಂದ್ರೆ ದಯಮಾಡಿ ಎಲ್ಲರೂ ಕೂಡ ವಿರೋಧ ಮಾಡಿ, ಅದ್ರ ವಿರುದ್ಧ ಹೋರಾಟ ಮಾಡಿ, ಆಯ್ತಾ? ಮತ್ತೆ ಕಾನೂನು.